ಏನು ಸುಮಾರು ಇವತ್ತು ರೈತನ ಕಷ್ಟ, ರೈತನ ದುಃಖ, ರೈತರಿಗೋಸ್ಕರ ಅಂತೇಳಿ ಏನು ರೈತರ ರೈತನೇ ದೇವರು, ಅನ್ನದಾತನೇ ದೇವರು, ರೈತ ದೇಶದ ಬೆನ್ನೆಲುಬು ಅಂತೇಳಿ ಏನು ಬಹಳ ವಾಕ್ಯವಾಗಿ ರೈತರ ಮೇಲೆ ಪ್ರಮಾಣ ವಚನ ಮಾಡೋದು, ರೈತರಿಗೋಸ್ಕರ ಜೀವ ಕೊಡುತ್ತೇವೆ ಅನ್ನೋದು, ಹಸಿರು ಶಾಲ್ ಹಾಕೊಂಡು ಏನು ಸಂವಿಧಾನಬದ್ಧವಾದಂಥ ಕೆಲಸಗಳನ್ನು ಮಾಡುತ್ತಾ ಇವತ್ತು ಅನ್ನದಾತರಿಗೆ ಮೋಸ ಮಾಡಿರುವಂತ ಈ ಗೊಬ್ಬರದ ಕಂಪನಿಗಳ ವಿರುದ್ಧ ನಮ್ಮ ಹೋರಾಟವಿದೆ. ಏನು ಬಂಧುಗಳೇ, ಇಡೀ ಜಿಲ್ಲಾದ್ಯಂತ ಕೊಪ್ಪಳ ಜಿಲ್ಲೆ ಆಯ್ತು, ರಾಯಚೂರು ಜಿಲ್ಲೆ ಆಯ್ತು, ಇನ್ನೂ ಅನೇಕ ಜಿಲ್ಲೆಗಳಲ್ಲಿ ಈ ನೀಲಕಂಠೇಶ್ವರ ಸೀಡ್ಸ್ ಎಂಬ ಅಂತಾರಾಜ್ಯದ ಕಂಪನಿ ಏನು ಕರ್ನಾಟಕ ರಾಜ್ಯದಲ್ಲಿ ಮಾನ್ಯತೆ ಪಡೆದು ಇವತ್ತು ಸಸಿ ಬೀಜಗಳು ಕೊಟ್ಟಿದೆ. ರೈತರು ಬಿತ್ತನೆ ಮಾಡಕ್ಕೆ ಏನು ಈ ಮುಂಗಾರು ಬೆಳೆಯಲ್ಲಿ ಸಸಿ ಭತ್ತದ ಬೀಜಗಳನ್ನು ಕೊಟ್ಟಿದೆ. ಅದರ ಬಿಲ್ ಕಾಪಿಗಳು ನಮ್ಮ ಹತ್ರ ಇದಾವೆ, ಎಲ್ಲ ರೈತರು ಬಿಲ್ ಕಾಪಿಗಳು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಈ ಚಿತ್ರದಲ್ಲಿ ನೋಡ್ರಿ, ಎ ಡಿ ಸಾಹೇಬರು ಬಂದು ಆ ಹುಲ್ಲನ್ನ ತಗೊಂಡು ಇವತ್ತು ಏನು ಆ ಸೈಂಟಿಸ್ಟಿಗೆ ಏನು ರಿಸರ್ಚ್ ಮಾಡೋಕೆ ಕಳಿಸಿದ್ದಾರೆ. ಇಲ್ಲಿ ಯಕ್ಷ ಪ್ರಶ್ನೆ ನಮ್ಮ ಹತ್ರ ಏನ್ ಕಾಡ್ತಾ ಇದೆ ಅಂತಂದ್ರೆ, ರೈತನಕ್ಕಿಂತ ದೊಡ್ಡ ಸೈಂಟಿಸ್ಟು ಯಾರು ಇಲ್ಲ. ಯಾರನ್ನ ಇದಾರಣ್ಣ ರೈತನಕ್ಕಿಂತ ಸೈಂಟಿಸ್ಟ್ ಇದಾರ? ನಲವತ್ತು ವರ್ಷ ತಮ್ಮ ತಾತ ಮುತ್ತಾತ ಕಾಲಲ್ಲಿದ್ದ ಏನು ರೈತ ತಮ್ಮ ಹೊಲದಲ್ಲಿ ಇವತ್ತು ಬಿತ್ತನೆ ಮಾಡಿ ಆ ಬೆಳೆ ಬರುವವರೆಗೂ ಅದನ್ನ ಸಣ್ಣ ಕೂಸಿಗೆ ಸಾಕಿದಂಗ ಸಾಕಿ, ಹಗಲೆನ್ನದೆ ಇರುಳನ್ನದೆ ಬಿಸಿಲನ್ನದೆ ಮಳೆ ಅನ್ನದೆ ಚಳಿ ಅನ್ನದೆ ಚೋಳನ್ನದೆ ಹಾವನ್ನದೆ ಆ ಕೆಸರು ಗದ್ದೆಯಲ್ಲಿ ತಮ್ಮ ಮನೆಯಲ್ಲಿ ಇರುವಂತ ಅಲ್ಪ ಸ್ವಲ್ಪ ಒಡವೆಗಳನ್ನು ಈ ಬಂಡವಾಳಶಾಹಿಗಳ ಹತ್ರ ಒತ್ತಿಟ್ಟು ಏನು ಹಗಲು ರಾತ್ರಿ ರೈತರ ತಮ್ಮ ಹೊಲದಲ್ಲಿ ದುಡಿದು ಅಲ್ಲಿ ಯುದ್ಧ ಆಡಿ ಏನು ಭತ್ತ ಕೈಗೆ ಬರ್ತಾ ಇದೆ, ಬೆಳೆ ಕೈಗೆ ಬರ್ತಾ ಇದೆ ಅಂತ ಕೊಯ್ಯಷ್ಟರಲ್ಲಿ ಆ ದೇವರು ಅಮಾನವೀಯ ಘಟನೆ ಮಾಡ್ಬಿಡ್ತಾನೆ. ಏನು ಅಕಾಲಿಕ ಮಳೆಯಿಂದ ರೈತ ಬೇಸತ್ತು ಏನೋ ಬೆಳೆದಿರುವಂತ ಬೆಳೆ ಅಲ್ಲೇ ನೀರಿನಲ್ಲಿ ಹರಿದೋಗುತ್ತೆ. ಈಗ ರೈತ ಹೇಳ್ಬೇಕಂತಂದ್ರೆ ಆ ಕೊಲ್ಲಿಗೆ ಹೇಳ್ಬೇಕು, ಆ ಬೆಳೆದಿರುವಂತ ಬೆಳಕ್ಕೆ ಹೇಳ್ಬೇಕು. ಅಧಿಕಾರಿಗಳಿಗೆ ಹೇಳಿದ್ರೆ ಮಾತ್ರ ಅವರಿಗೆ ಕೇಳಿಸಲ್ಲ. ಸರ್ವೆ ಮಾಡ್ತೀವಿ, ಸೈಂಟಿಸ್ಟ್ನ ಕರ್ಕೊಂಡು ಬರ್ತೀವಿ, ಆ ಸಚಿವರು ಬರ್ತಾರೆ, ಫೋಟೋ ಎಳಿತಾರೆ, ಏ ರೈತರ ಪರವಾಗಿ ನಾವಿದೀವಿ ಅಂತಾರೆ, ಎಲ್ಲವನ್ನೂ ಮಾಡ್ತಾರೆ. ಆದ್ರೆ ಇವತ್ತಿಗೆ ಏನು ನಮಗೆ ಸ್ವಾತಂತ್ರ್ಯ ಸಿಕ್ಕಾಗಿಂದ ಇವತ್ತಿನವರೆಗೂ ನೋಡ್ತಾ ಇದೀವಿ, ರೈತರ ಜೀವನ ಶೂನ್ಯ, ರೈತರ ಜೀವನ ಶೂನ್ಯ. ದಿನ ದಿನ ದಿನಕ್ಕೆ ಏ ಬೆಳೆಯಿಂದ ಬೆಳಕ್ಕೆ, ವರ್ಷಕ್ಕಿಂತ ವರ್ಷಕ್ಕೆ ಸಾಲ ಜಾಸ್ತಿ ಆಗ್ತಾನೆ ಇದೆ, ಆಗ್ತಾ ಹೋಗ್ತಾನೆ ಇದೆ.
ಇವತ್ತು ರೈತರ ಸಲುವಾಗಿ ಯಾರು ಇಲ್ಲ. ಏನು ಅಲ್ಲಿ ವಿಧಾನಸೌಧದಲ್ಲಿ ಏನು ತಮ್ಮ ಮಂತ್ರಿಗಿರಿಯ ಪದವಿ ಸ್ಥಾನ ತಗೊಳ್ಳುವಾಗ ನೋಡ್ಬೇಕು, ದೇಶದ ರೈತರ ಮೇಲೆ ಪ್ರಮಾಣ ಮಾಡಿ ಏನು ರೈತರಿಗೋಸ್ಕರ ನಾವಿದೀವಿ ಅಂತ ಹೇಳಿ ಹಸಿರು ಶಲ್ಯ ಹಾಕೊಂಡು ಏನು ಡಮರಾಟ ಇವ್ರು ಮಾಡ್ತಾರಲ್ಲ ಈ ಮುಖ್ಯಮಂತ್ರಿಗಳು, ಈ ಕಾಂಗ್ರೆಸ್ ಸರ್ಕಾರ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಇವತ್ತು ರೈತರು ಬೀದಿ ಪಾಲಾಗಿ ಬೀದಿಗೆ ಬಂದಿದ್ದಾರೆ ಸ್ವಾಮಿ. ಒಂದು ತಿಂಗಳಿಂದ ನಾವು ತಿರುಗ್ತಾ ಇದ್ದೀವಿ, ಸತತ ಜಿಲ್ಲಾಧಿಕಾರಿಗಳ ಹತ್ರ ತಿರುಗ್ತಾ ಇದ್ದೀವಿ, ಎ ಡಿ ಅವ್ರ ಹತ್ರ ತಿರುಗ್ತಾ ಇದ್ದೀವಿ, ಜೆ ಡಿ ಅವ್ರ ಹತ್ರ ತಿರುಗ್ತಾ ಇದ್ದೀವಿ ಸ್ವಾಮಿ. ಚೀಕಲ್ಪರ್ವಿ ಗ್ರಾಮದಲ್ಲಿ ಸುಮಾರು ಎರಡು ಸಾವಿರ ಎಕರೆ ಭತ್ತ, ಎಕರೆಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚಾಗಿದೆ. ಬಂದು ರೈತರ ಕಷ್ಟ ನೋಡಿ ಸ್ವಾಮಿ. ರೈತರು ಸಾಲ ಸೂಲಿ ಮಾಡಿ ತಮ್ಮ ಒಡವೆಗಳನ್ನು ಒತ್ತಿಟ್ಟು ತಮ್ಮ ಆಸ್ತಿಯ ಪೇಪರ್ಗಳನ್ನು ಅಡವಿಟ್ಟು ಎರಡು ರೂಪಾಯಿ ಬಡ್ಡಿ ಮೂರು ರೂಪಾಯಿ ಬಡ್ಡಿಗೆ ತಂದು ಆ ಬೆಳೆಗೆ ಗೊಬ್ಬರ, ಕೀಟನಾಶಕ, ಯಾವ್ಯಾವ ಸುಡುಗಾಡು ರೋಗಗಳಿಗೆ ಬೆಳೆಯನ್ನು ಬೆಳೆದು ಇವತ್ತು ಬೀದಿಗೆ ತಂದು ರೈತರು ಮಾರ್ಕೆಟಲ್ಲಿ ಮಾರಕ ಹೋದ್ರೆ ದಾರಿಯಲ್ಲಿ ನಮಗೆ ರೈತರಿಗೆ ಸುರಕ್ಷತೆ ಇಲ್ಲ. ಅಲ್ಲಿ ಅಪಘಾತ ಕಾರಣಗಾಗಿ ಸಾವಿರಾರು ರೈತರು ಸತ್ತಿರುವಂತ ಉದಾಹರಣೆಗಳು ನಮ್ಮ ಮುಂದೆ ಇವೆ. ಅವನು ಬೆಳೆದಿರುವ ಬೆಳೆ ಆ ರೋಡಿನ ಮೇಲೆ ಆಕ್ಸಿಡೆಂಟ್ ಆಗಿ ಅವನ್ ಸತ್ ಮಣ್ಣಿವ ಇರ್ತಾನೆ ರೈತ, ಆ ಬೆಳೆ ಮಾತ್ರ ಬೀದಿ ಪಾಲಾಗಿರುತ್ತೆ. ರೈತರ ಕಷ್ಟ ಕೇಳೋನು ಇವತ್ತು ಯಾವನು ಇಲ್ಲ. ಬಂಧುಗಳೇ, ನಮಗೆಲ್ಲರಿಗೆ ಅರ್ಥ ಆಗ್ಬೇಕು, ಏನು ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಸುಮಾರು ಎರಡೂವರೆ ವರ್ಷ ಮೂರು ವರ್ಷ ಆಗ್ತಾ ಇದೆ. ಇವತ್ತಿನವರೆಗೆ ಒಬ್ಬ ರೈತರಿಗೆ, ನಮ್ಮ ಜಿಲ್ಲೆಯಲ್ಲಿ ಒಬ್ಬ ರೈತರಿಗೆ ಒಂದೇ ಒಂದು ರೂಪಾಯಿ ಅಕೌಂಟ್ ಖಾತೆಗೆ ನಿನ್ನ ಬೆಳೆ ಹಾನಿ ಆಗಿದೆ ತಗಪ್ಪ ಅಂತೇಳಿ ಹಾಕಿದ್ರೆ ನಾವು ಸಾಯೋವರೆಗೆ ಕಾಂಗ್ರೆಸ್ಸಿಗೆ ಗುಲಾಮಗಿರಿ ಮಾಡಕ್ ರೆಡಿ ಇದ್ದೀನಿ ನಾನು. ನನ್ನ ವೈಯಕ್ತಿಕ ನಾನು ಇಲ್ಲಿ ಹೇಳ್ತೀನಿ, ಸಂಘಟನೆ ಬದ್ಧವಾಗಿ ಹೇಳ್ತಾ ಇಲ್ಲ. ಯಾವ ರೈತರಿಗೆ ಇವರು ಕಣ್ಣೆತ್ತಿ ನೋಡಿಲ್ಲ, ಯಾವ ರೈತರ ಕಷ್ಟ ಇವರು ಅರಿವು ಮಾಡ್ಕೊಂಡಿಲ್ಲ, ಯಾರಿಗೂ ಇದು ಮಾಡ್ಕೊಂಡಿಲ್ಲ. ರೈತ ಪಾಪ ಬೇಸತ್ತು ಆ ಕಡೆ ಹೊಲದಲ್ಲಿ ಯುದ್ಧ ಆಡಿ ಬೆಳೆ ತಂದಾಗ ಮಾರ್ಕೆಟಲ್ಲಿ ಆ ಬೆಂಬಲ.